ಹೊಸಕೋಟೆ ತಾಲೂಕಿನ ರಾಳಕುಂಟೆ ಗ್ರಾಮದ ಸರ್ವೆ ನಂಬರ್ 29ರಲ್ಲಿ 1998ರಲ್ಲಿ ಮಂಜೂರು ಮಾಡಲಾಗಿದ್ದ ಸಾಗುವಳಿ ಜಮೀನಿನೊಳಗೆ ಭೂ ಮಾಫಿಯಾದವರು ಅಕ್ರಮವಾಗಿ ಪ್ರವೇಶ ಮಾಡಿ ಭೂ ಕಬಳಿಕೆ ಮಾಡಲು ಯತ್ನಿಸಿದ್ದು, ಹೊಸಕೋಟೆ ತಾಲೂಕಿನ ಕೆಲ ಅಧಿಕಾರಿಗಳು ಕುಮ್ಮಕ್ಕು ನೀಡುತ್ತಿದ್ದಾರೆ ಎಂದು ತಹಸೀಲ್ದಾರ್ ಸೋಮಶೇಖರ್ ಹಾಗೂ ಎಡಿಎಲ್ಆರ್ ಸಂತೋಷ್ ವಿರುದ್ಧ ನೇರವಾಗಿ ಹೋರಾಟಗಾರರಾದ ಈಸ್ತೂರು ನಾರಾಯಣಪ್ಪರವರು ಆರೋಪಿಸಿದ್ದಾರೆ. ಈ ವಿಚಾರವಾಗಿ ದೇವನಹಳ್ಳಿ ತಾಲೂಕಿನ ಜಿಲ್ಲಾಡಳಿತ ಭವನದಲ್ಲಿ ಜಿಲ್ಲಾಧಿಕಾರಿ ಎನ್ ಶಿವಶಂಕರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಳಕುಂಟೆ ಗ್ರಾಮದ ಸರ್ವೆ ನಂಬರ್ 29ರಲ್ಲಿ ಈಸ್ತೂರು ಗ್ರಾಮದ ಪರಿಶಿಷ್ಟ ಜಾತಿಗೆ ಸೇರಿದ ಅಕ್ಕಯ್ಯಮ್ಮ ಎಂಬುವರಿಗೆ ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ 1998ರಲ್ಲಿ 4 ಎಕರೆ 20 ಗುಂಟೆ ಜಮೀನು ಮಂಜೂರು ಮಾಡಿ ನಾವುಗಳೇ ಸ್ವಾಧೀನ ಅನುಭವದಲ್ಲಿದ್ದೆವು. ಅಲ್ಲದೆ ಪಹಣಿ, ಮ್ಯೂಟೇಷನ್ ಹಾಗೂ ಎಲ್ಲ ಕಂದಾಯ ದಾಖಲೆಗಳು ಇವೆ. ಆದರೆ ಅಕ್ಕಯ್ಯಮ್ಮ ಅವರ ಮರಣ ನಂತರ ಅವರ 7 ಜನ ಮಕ್ಕಳಾದ ನಾವುಗಳು ಸ್ವಾಧೀನ ಅನುಭವದಲ್ಲಿದ್ದು, ಜಮೀನಿನ ಪೋಡಿ ಮಾಡುವ ಉದ್ದೇಶದಿಂದ ಜನವರಿ 18ರಂದು ಕೆಲ ಅಧಿಕಾರಿಗಳು ಜಮೀನಿಗೆ ಬಂದು ಪೋಡಿ ಮಾಡಿಕೊಡುತ್ತೇವೆ ಎಂದು ಹೇಳಿ ನಾವು ಸ್ವಾಧೀನ ಅನುಭವದಲ್ಲಿದ್ದ ಜಮೀನನ್ನು ಅಳತೆ ಮಾಡಿಸಿ ಫೋಟೋಗಳನ್ನು ತೆಗೆದುಕೊಂಡು ಹೋಗಿದ್ರು.
ಆ ಗ್ರಾಮಸ್ಥರ ಒಂದು ಸಮ್ಮುಖದಲ್ಲಿ ಫೋಟೋನು ಹಿಡಿತಾರೆ, ತೆಗಿತಾರೆ. ಆಮೇಲೆ ನಂತರ ಹೇಳಿದ್ದೀನಿ ADLRಗೆ ಅಂತ.
ಆದರೆ ಜನವರಿ 21ರಂದು ರಾತ್ರಿ ನಾವು ಸ್ವಾಧೀನ ಅನುಭವದಲ್ಲಿರುವ ಜಮೀನಿನಲ್ಲಿ ಪ್ರಭಾವಿ ಭೂ ಮಾಫಿಯಾದವರು ಅತಿಕ್ರಮ ಪ್ರವೇಶ ಮಾಡಿ ನಮ್ಮ ಜಮೀನನ್ನು ಕಬಳಿಕೆ ಮಾಡಲು ಯತ್ನಿಸಿದ್ದಾರೆ.
ADLR ತಹಶೀಲ್ದಾರರು ಅನುಮತಿ.
ಇದರ ಹಿಂದೆ ಪ್ರಭಾವಿಗಳು ಮತ್ತು ರಿಯಲ್ ಎಸ್ಟೇಟ್ನವರಲ್ಲಿ ಒಳ ಒಪ್ಪಂದ ಮಾಡಿಕೊಂಡು ಕುಮ್ಮಕ್ಕು ನೀಡಿದ್ದಾರೆ ಎಂದು ಆರೋಪಿಸಿದರು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಸೂಲಿಬೆಲೆ ಹೋಬಳಿ ಈಸ್ತೂರು ಗ್ರಾಮದ ಶ್ರೀಮತಿ ಅಕ್ಕಯ್ಯಮ್ಮ ಅವರು, ಅಕ್ಕಯ್ಯಮ್ಮ ಕೋಂ ಮಟ್ಟಪ್ಪ ಅವರು ಪಕ್ಕದ ಗ್ರಾಮ ರಾಳಕುಂಟೆ ಗ್ರಾಮದ ಸರ್ವೆ ನಂಬರ್ 29ರಲ್ಲಿ ಸುಮಾರು 50-60 ವರ್ಷಗಳಿಂದ ಬಗ್ರುಕುಂ ಸಾಗುವಳಿ ಮಾಡ್ತಾಯಿದ್ರು. ಅವರು ಫಾರಂ ನಂಬರ್ 53 1996ರಲ್ಲಿ, 90ರಲ್ಲಿ ಹಾಕಿದ್ರು. ಆದರೆ ಅವರ ಒಂದು ಬಗ್ರುಕುಂ ಸಾಗುವಳಿಯನ್ನು ಸರ್ಕಾರ ಗುರುತಿಸಿಲ್ಲ ಅವರು. ಯಾಕೆಂದರೆ ಪ್ರಭಾವಿ ವ್ಯಕ್ತಿಗಳು ಮತ್ತು ರಿಯಲ್ ಎಸ್ಟೇಟು ಇವ್ರನಿಂದ ಅವರಿಗೆ ಗ್ರ್ಯಾಂಟ್ ಆಗಿ ಮಾಡಲಿಲ್ಲ. ಗ್ರ್ಯಾಂಟ್ ಮಾಡಿದ ಕಾರಣ 1996ರಲ್ಲಿ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿ ಹಾಕ್ತಾರೆ ಸ್ವಾಮಿ. ರಿಟ್ ಅರ್ಜಿನಲ್ಲಿ ಮಾನ್ಯ ಘನತೆವೆತ್ತ ನ್ಯಾಯಾಧೀಶರು ಪರಿಶೀಲನೆ ಮಾಡಿ ಇವರಿಗೆ 6 ತಿಂಗಳೊಳಗಾಗಿ ಜಮೀನು ಮಂಜೂರು ಮಾಡಬೇಕು ಅಂತೇಳಿ ಡೈರೆಕ್ಷನ್ ಕೊಡ್ತಾರೆ ಸ್ವಾಮಿ ತಹಸೀಲ್ದಾರಿಗೆ. 6 ತಿಂಗಳಲ್ಲ, 2 ವರ್ಷ ಆದ್ರೂ ಪ್ರಭಾವಿ ವ್ಯಕ್ತಿಗಳಿಂದ ಕುಮ್ಮಕ್ಕಿನಿಂದ ಅವರು ಸಾಗುವಳಿ ಚೀಟಿ ಕೊಡಲ್ಲ ಸ್ವಾಮಿ. ತದನಂತರ 1998ರಲ್ಲಿ ರಿಟ್ಟು ಇದು ಕಂಟೆಂಪ್ಟ್ ಆಫ್ ಕೋರ್ಟ್ ಹಾಕ್ತಾರೆ ಸ್ವಾಮಿ. ಕಂಟೆಂಪ್ಟ್ ಕೋರ್ಟ್ ಹಾಕಿದಾಗ ಮಾನ್ಯ ಚೀಫ್ ಜಸ್ಟಿಸ್ ಸಾಹೇಬರು ಮಾನ್ಯ ತಹಸೀಲ್ದಾರ್ ಅವ್ರನ್ನ ಕರೆಸಿ ವಾರ್ನ್ ಮಾಡ್ತಾರೆ, ನೀವು ಸಾಗುವಳಿ ಚೀಟಿ ಯಾಕೆ ಕೊಡಲಿಲ್ಲ, ಯಾಕೆ ಕೊಡೋದಿಲ್ಲ ಕಾನೂನು ಪ್ರಕಾರ. ಇಲ್ಲ ಸ್ವಾಮಿ, ಈಗ ಹಾಕಿದ್ದು ನಮ್ಮ ಅಜ್ಜಿ ಫಾರಂ ನಂಬರ್ 50ನಲ್ಲಿ 8 ಎಕರೆ ಕೊಡೋಕೆ ಬರಲ್ಲಮ್ಮ, ಕಾನೂನು ವಿರುದ್ಧ ಆತದೆ, ಒಂದು ಕುಟುಂಬಕ್ಕೆ 4 ಎಕರೆ 28 ಗುಂಟೆ 20 ಗುಂಟೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ವೆಯನ್ನು ಕರ್ಕೊಂಬಂದು ಅನುಭವದ ಜಮೀನು ಅಳತೆ ಮಾಡಿ 4 ಎಕರೆ 28 ತಯಾರು ಮಾಡಿ ಇದು ಭೂ ಸಕ್ರಮಣ ಕಮಿಟಿ ಮುಂದೆ ಇಡ್ತಾರೆ ಸ್ವಾಮಿ. ಅವರು ಪರಿಶೀಲನೆ ಮಾಡಿ 4 ಎಕರೆ 20 ಗುಂಟೆನ ಸರ್ವಾನುಮತದಿಂದ ಅಂಗೀಕರಿಸ್ತಾರೆ. ಇವ್ರಿಗೆ ಸಾಗುವಳಿ ಚೀಟಿ ಕೊಡ್ಬೋದು. ಎದಕ್ಕೊಂದಿದೆ ಹೋರಾಟದಲ್ಲಿ ಭಾಗಿಯಾಗ್ತಾರೆ. ಆದ ಕಾರಣ ಈಗ ಗಂಟೆ ಮೊನ್ನೆ 21ನೇ ಇಸ್ವಿನಲ್ಲಿ ಯಮನು ಮರಣ ಹೊಂದ್ತಾರೆ. ಮರಣ ಹೊಂದಿದಾಗ ಆ ಯಮನಿಗೆ 7 ಜನ ಮಕ್ಕಳು, 7 ಜನ ಮಕ್ಕಳು ಸ್ವಾಧೀನ ಅನುಭವ ತಗೊಂತಾರೆ ಸ್ವಾಮಿ. ಇವರು ಈ ಭೂ ಮಾಫಿಯ ಜನದಲ್ಲಿ ಹಾಗೂ ಭೂ ಏನು ಇದು ಇವ್ರು ಇರ್ತಾರಲ್ಲ ಈ ರಿಯಲ್ ಎಸ್ಟೇಟಲ್ಲಿ, ಇವರಿಬ್ಬರು ಹೊಂದಾಣಿಕೆ ಹಾಕ್ಬಿಟ್ಟು ಅವರಲ್ಲಿ ಹೊಂದಾಣೆ ಮಾಡಿಬಿಟ್ಟು ನಮ್ಮ ಪೊಸಿಷನ್ಗೆ ರಾತ್ರಿ ರಾತ್ರಿ JCBಗಳ ಯಂತ್ರಕ್ಕೆ ಕಟ್ಟಿಸಿ ಲೈನ್ ಹಾಕ್ಸ್ತಾರೆ. ಲೈನ್ ಹಾಕ್ಸಿ ನಮ್ಗೆ ಕಿರುಕುಳ ಕೊಡ್ತಾವ್ರೆ. ಅಲ್ಲಿ ಬೆಳೆಯನ್ನೆಲ್ಲ ನಾಶ ಮಾಡಿದ್ದಾರೆ. ಈಗ ನೀವು ಕೊಟ್ಟಿರೋದು ಯಾರಿಗೆ? 10-15 ಎಕರೆಯವರೆಗೆ ಮಾತ್ರ ನೀವು ಪೋಡಿ ಮಾಡಿದ್ದೀರಿ. ಸರ್ಕಾರ ಏನು ಹೇಳ್ತದೆ? ಪೋಡಿ ಮುಕ್ತ ಗ್ರಾಮ ಮಾಡ್ತೀವಿ ಅಂತ. ಆದರೆ ನೀವು ಮಾಡಿರೋದೇನು? ಒಬ್ಬೊಬ್ಬರ ಹತ್ರ 5-5 ಸಾವಿರ, 61 ಜನ ಹತ್ರ ನೀವು 3 ಲಕ್ಷ ಚಿಲ್ಲರೆ ದುಡ್ಡು ಇಸ್ಕೊಂಡಿರೋದು, ಸರ್ವೆವರು ಜೈರಾಮು ಇಸ್ಕೊಂಡಿರೋದು ಎಲ್ಲ ನಾವು ವಿಡಿಯೋ ಮಾಡಿದ್ದೀವಿ. ಮಾನ್ಯ ಸರ್ಕಾರ ಇದನ್ನು ಗಮನಿಸಬೇಕು. ತಹಸೀಲ್ದಾರ್ ಅವರು ಬಡವ್ರ ಪರವಾಗಿರ್ಬೇಕು, ಅವರು ಸಂವಿಧಾನ ಅಡಿಯಲ್ಲಿ ಕೆಲಸ ಮಾಡಬೇಕು. ಇವರು ಇವ್ರ ಸ್ವಾರ್ಥಕ್ಕಾಗಿ ಯಾರೋ ಪುಡಾರಿಗಳು, ರಾಜಕಾರಣಿಗಳು, ಆಮೇಲೆ ಈ ಲ್ಯಾಂಡ್ ಲಾರ್ಡ್ಸು ಇವ್ರ ಮಾತಿಗೆ ಕೇಳಿಬಿಟ್ಟು ನಮ್ಮ ಜಮೀನ ಕಬಳಿಸಾಕ್ ನೋಡ್ತಾರೆ ಹೊರತು ನಮ್ಗೆ ಅನ್ಯಾಯ ಆಗಿಬಿಟ್ಟಿದೆ. ಸಂವಿಧಾನ ಏನು ಹೇಳೋದು? ಪರಿಶಿಷ್ಟ ಜಾತಿಯವರಿಗೆ ನಾವು ಭೂಮಿ ಕೊಡ್ತೀವಿ, ಅವ್ರನ್ನ ಉದ್ಧಾರ ಮಾಡ್ತೀವಿ, ಡೆವಲಪ್ಮೆಂಟ್ ಮಾಡ್ತೀರಿ ಅಂತ ಹೇಳ್ತಾರೆ. ಯಾವುದೂ ಮಾಡಲ್ಲ. ಆ ಸರ್ವೆ ಆಫೀಸ್ನಲ್ಲಿ ಜಯರಾಮರದ್ದು ಭಾಳ ದೊಡ್ಡ ಸಾಧ್ಯ. ತಾಲೂಕು ಆಫೀಸ್ನಲ್ಲಿ, ಆಮೇಲೆ ತಾಲೂಕು ಆಫೀಸ್ನಲ್ಲಿ ಸಂತೋಷ್, ಅದು ಹೆಂಗೆ ಮಾಡಿಸ್ಕೊಂತೀರಿ ಮಾಡಿಸ್ಕೊಳ್ಳಿ, ನಾನು 1 ಲಕ್ಷ ಕೊಟ್ಟರೆ ಮಾಡಿಸ್ತೀನಿ ಅಂತೀರಿ, ಇಲ್ಲಿ ಮಾಡಲ್ಲ ಅಂತ ಅನಂತ್ ಕುಮಾರ್. ಇದೆಲ್ಲ ಏನು ಇದು ಏನು ಇದು ಪಾರದರ್ಶಕವಾಗಿ ನಡಿಬೇಕು ಆಡಳಿತ. ಈ ಪಾರದರ್ಶಕ ಆಡಳಿತ ನಡೀತದ ಅಂತ ಸರ್ಕಾರಗಳು, ಜನ ಸರ್ಕಾರಗಳು ಹೇಳ್ತವೆ, ಆದ್ರೆ ಎಲ್ಲಿ ನಡೀತಾ ಇದೆ?
ನಾನು ಅಕ್ಕಯ್ಯಮ್ಮನವ್ರ ಮೊಮ್ಮಗ. ನಿಮಗೆ ನಾವು ಎಲ್ಲ ಅಳತೆಗೆ ಹೋಗಿರ್ತೀರಿ, ತಿರ್ಗಾ ನಾವು ತಹಸೀಲ್ದಾರ್ ಹತ್ರನೂ ಹೋಗಿರ್ತೀರಿ, ತಿರ್ಗಾ ADLR ಹತ್ರನೂ ಹೋಗಿದ್ದೀರಿ. ಅವ್ರು ಯಾವುದೇ ರೀತಿ ನಮಗೆ ಸ್ಪಂದಿಸ್ತಾ ಇಲ್ಲ. ನಾವೇನನ್ನ ಕೇಳೋಕೆ ಹೋದರೆ, ಏ ನಿಮ್ಗೆ ಮಾಡ್ಕೊಡ್ತೀನಿ, ನಿಮ್ಗೆ ಯಾಕೆ ಮಾಡಿಕೊಡ್ಬೇಕು, ಎಷ್ಟೋ ಕೊಡ್ತೀರಾ ನೀವು ಅಂತ ದಬಾಯಿಸ್ತಾರೆ. ತಿರ್ಗಾ ಆಫೀಸ್ ಒಳಗಡೆ ಹೋದರೆ, ಏ ಯಾಕೆ ಬರ್ತೀರಿ ನೀವು, ಈಚೆ ಹೋಗ್ರೋ, ನಿಮ್ದೇನು ಕೆಲಸ ಇಲ್ಲ, ನೀವೇನು ಆಫೀಸರ್ಗಳ ಅಂತಾರೆ ಸರ್. ಆಮೇಲೆ ನಮ್ಮ ಹತ್ರ ವೀಡಿಯೋ ಇದೆ, ಎಲ್ಲರ ಹತ್ರನೂ 5-5 ಸಾವಿರ ತಗೊಂಡಿದ್ದಾರೆ, ವಿಡಿಯೋ ಇದೆ. ಆಮೇಲೆ ಏನು ಮಾಡ್ತಾರೆ ಅಂದರೆ 21ನೇ ತಾರೀಕು ನೈಟು JCB ತಗೊಂಡು ಅವರೇ ಟ್ರೆಂಚ್ ಹೊಡಿಸ್ಬಿಟ್ಟು ಯಾರು ಇಷ್ಟ ಬಂದವ್ರಿಗೆಲ್ಲ ಅವರು ಕೋಡಿ ಮಾಡ್ಕೊಡ್ತಾ ಇದ್ದಾರೆ. ನಮ್ಮ ಪೊಸಿಷನ್ ಎಲ್ಲನೂ ಬೇರೆ ಬೇರೆಯವ್ರಿಗೆ ಹಂಚಿಕೆ ಮಾಡಿಬಿಟ್ಟಿದ್ದಾರೆ. ಇದರಲ್ಲಿ ಏನು ಹೇಳ್ತಾರೆ ಅಂದರೆ, ನಿಮಗೆ ಯಾಕೆ ಮಾಡ್ಕೊಡ್ಬೇಕು, ನಿಮಗೆ ಯಾರು ಇನ್ಫ್ಲೂಯೆನ್ಸಿಂದ ಬರ್ತಾ ಇದ್ದೀರಾ ನೀವು, ನಿಮ್ಮ ಅಜ್ಜಿ ಎಲ್ಲಿ, ನಿಮ್ಮ ಅಜ್ಜಿ ಸತ್ತೋಗವಳೆ, ನಿಮ್ಮ ಅಜ್ಜಿ ಯಾರ ಹತ್ರ ಕೇಳ್ತಾ ಇದ್ದೀರಾ ಹೋಗಿ ನಿಮ್ಮ ಅಜ್ಜಿ ಹತ್ರ ಕೇಳು ಅಂತ ಎಲ್ಲ ದಬಾಯಿಸ್ತಾರೆ ಸರ್. ನಾವು ಆಫೀಸ್ಗಳಿಗೆ ಹೋದರೆ ನಮ್ಮನ್ನು ಯಾವುದೇ ರೀತಿ ಸ್ಪಂದಿಸಲ್ಲ. ನಾವು ದಲಿತರು ಅಂತ ಹೇಳ್ಬಿಟ್ಟು ನಮ್ಮನ್ನು ಆಫೀಸ್ ಒಳಗಡೆ ಕೂಡ ಸರಿಯಾಗಿ ಸೇರಿಸ್ಕೊಳಲ್ಲ ಸರ್. ರೆಸ್ಪಾನ್ಸೇ ಇಲ್ಲ. ಅವ್ರು ಯಾವುದೇ ರಾಜಕಾರಣಿಗಳು, ಬಿಲ್ಡರ್ಸ್ಗಳು ಬಂದರೆ ಯಾವ ರೀತಿ ಸ್ಪಂದಿಸ್ತಾರೆ ಅಂದರೆ, ಏನೋ ಅವ್ರ ಮನೆ ನೆಂಟರು ಬಂದಾಗ ಸ್ವೀಕರಿಸ್ತಾರೆ. ನಾವು ಬಂದರೆ ಮಾತ್ರ ಮಾತೇ ಆಡಲ್ಲ ಸರ್. ಏ ಮಾಡ್ತೀನಿ ಹೋಗೋ ಅಂತಾರೆ ಸರ್. 4.5 ಎಕರೆ ಇದೆ ಸರ್. ನಾವೆಲ್ಲ ಉಳುಮೆ ಮಾಡಿದ್ರಿ, ಹೋದ ಸಲನೂ ರಾಗಿ ಹಾಕಿದ್ರಿ, ಎಲ್ಲ ಮಾಡಿದ್ರಿ ಸರ್. ಇವಾಗ ಅದೇ ಬೇಕಾಗಿ ಉದ್ದೇಶಪೂರ್ವಕವಾಗಿ ರೋಡ್ನೆಲ್ಲ ಬಂದ್ ಮಾಡಿಸಿ ಕೋಡಿಗಳು ಮಾಡಿದ್ದಾರೆ. ಕೋಡಿಗಳು ಮಾಡಿದ್ದಾರೆ ಅಂದರೆ ಏನಕ್ಕಂದ್ರೆ ಸರ್, ಇವಾಗ ಮಿನಿಸ್ಟ್ರ್ ಹೆಂಗೋ ಆರ್ಡರ್ ಮಾಡಿದ್ದಾರೆ, ಇದ್ರೊಳಗಡೆ ಗುಂಪಲ್ಲಿ ಗೋವಿಂದ ಮಾಡೋಣ ಅನ್ನೋ ಕಾರಣಕ್ಕೆ ಮಾಡಿರೋದು ಸರ್ ಇದು. ಇವಾಗ ಏನಂದರೆ ಕೂಲಂಕುಷವಾಗಿ ಅಳತೆ ಮಾಡಿ ಮಾಡಬೇಕಾಗಿತ್ತು, ಸಪ್ರೇಟ್ ಸಪ್ರೇಟ್ ಕೊಟ್ಟಿದ್ರೆ. ಈಗ ಗುಂಪಲ್ ಗೋವಿಂದ ಯಾಕಂದ್ರೆ 24ನೇ ತಾರೀಕು ಇದು ಸಚಿವರು ಇದು ಕರೆದಿದ್ದಾರೆ, ಅದರಿಂದ ಇವರು ಗುಂಪಲ್ ಗೋವಿಂದ ಮಾಡೋಣ ಅಂತೇಳಿ ಬೇರೆ ಅನುಭವಿಗಳನ್ನೆಲ್ಲ ತಂದು ನಮ್ಮ ಜಾಗದಲ್ಲಿ ಕುಣ್ಸೋಕ್ಕೆ ಪ್ರಯತ್ನ ಮಾಡಿ ಲಕ್ಷಾಂತರ ರೂಪಾಯಿ ಲೂಟಿ ಮಾಡಿದ್ದಾರೆ ಸರ್. ಪ್ರೆಸೆಂಟ್ ನಾವಿದ್ದೀರಿ ಸರ್, ನಾವೆಲ್ಲ ಸೈನು ಹಾಕಿದ್ದೀರಿ. ನಮ್ಮ ಅಜ್ಜಿ ಏನು ಮಾಡ್ತಾಯಿದ್ರು, 21ರಲ್ಲಿ ತೀರೋಗಿದ್ದಾರೆ. ನಮ್ಮ ಚಿಕ್ಕಪ್ಪ ಇದ್ರು, ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮ ಅವರೆಲ್ಲ ಮಾಡ್ತಾಯಿದ್ರು. ಅವ್ರು ನಮ್ಮ ಚಿಕ್ಕಪ್ಪ ತೀರೋದ್ಮೇಲೆ ನಮ್ಮ ಚಿಕ್ಕಮ್ಮ ಅವ್ರು ಹೋಗಿ ಉಳಿಸ್ಬಿಟ್ಟು ಎಲ್ಲ ಮಾಡಿಬಿಟ್ಟು ರಾಗಿ ಎಲ್ಲ ಹಾಕ್ಬಿಟ್ಟು ಬರ್ತಾಯಿದ್ರು. ಇದ್ರೂ ಸಹ ನಾವು ಹೋಗಿ ಸ್ಪಾಟಲ್ಲಿ ನಾವೇ ನಿಂತು ಕುದಾ ಅವರು ADLR ಬಂದಿದ್ದ ದಿನ ನಾವು ಅಲ್ಲಿ ಸ್ಪಾಟಲ್ಲಿ ಫೋಟೋ ಇಟ್ಕೊಂಡು ಹೋಗಿದ್ದಾರೆ. ಆ ದಿನ ನಾನೇ ಎಲ್ಲ ನಾವೆಲ್ಲ ಗ್ರಾಮಸ್ಥರೆಲ್ಲ ಸೇರಿ ಸೈನ್ ಹಾಕಿ ನಮ್ಮ ತಂದೆಯವರು ಸೈನ್ ಹಾಕಿದ್ದಾರೆ. ಆದರೂ ಅವ್ರು ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ. ನಾವು ಸರ್ವೆ ಆಫೀಸ್ 3 ಸಲ ಎಲ್ಲ 10 ಸಲ ಭೇಟಿ ಮಾಡಿದ್ದೀರಿ. ಸರ್ವೆ ಮಾಡ್ಕೊಂಡೋದ್ರಿಂದ ನಾವು ತಹಸೀಲ್ದಾರ್ ಆಫೀಸಲ್ಲೇ ಇದ್ದೀರಿ. ಯಾವುದೇ ರೀತಿ ತಹಸೀಲ್ದಾರ್ ಆಗಲಿ, ADLR ಆಗಲಿ, ಆಮೇಲೆ ಆನಂದ್ ಕುಮಾರ್ ಅಂತಿದ್ದಾರೆ, ಅವರಂತೂ ಸರ್ ಯಾರಿಗೆ ಕಾಸು ಕೊಟ್ಟರೆ ಅವ್ರಿಗೆ ಅವ್ರ ಫೋನ್ ತನಿಖೆ ಮಾಡಿಬಿಟ್ರೆ ಯಾವ ಯಾವ ರಾಜಕೀಯ ವ್ಯಕ್ತಿಗಳು ಫೋನ್ ಮಾಡ್ತಾರಂತ ಅಲ್ಲೇ ಗೊತ್ತಾಗ್ಬಿಡ್ತದೆ ಸರ್ ADLRಗೆ, ಈ ತಾಲೂಕು ಆಫೀಸರ್ಗೆ ಸರ್.
ಈಗ ನಿಮ್ಗೆ ಅನ್ಯಾಯ ಬೇಕು ಈಗ?
ಸರ್, ನಮ್ಗೆ ನ್ಯಾಯ ಬೇಕು ಸರ್.
ಸಾರಿ, ಅನ್ಯಾಯ ಆಗಿದೆ, ನ್ಯಾಯ ಬೇಕು.
ನ್ಯಾಯ ಇಲ್ಲ ಅಂದರೆ ನಾವು 3ನೇ ತಾರೀಕು 2ನೇ ತಿಂಗಳು 2025 ಇಲ್ಲೇ ವಿಷ ಕುಡ್ಕೊಂಡು ಸತ್ತೋಗ್ತೀರಿ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು EN Chiranjeevi ಅಂತ ಸರ್.